ಒಂದ್ ಎಕರೆಯಲ್ಲಿ ಹದಿನೈದು ಲಕ್ಷ ರೂಪಾಯಿ ಆದಾಯ ಬರುತ್ತೆ.
ಬರತ್ತೆ.
ನಾನು ಅದನ್ನ ಚಾಲೆಂಜ್ ಆಗಿ ಕೊಟ್ಟು ನಾನು ತೋರಿಸ್ತೀನಿ ಅದನ್ನ.
ನಿಮ್ಮ ಮುಖ್ಯ ಗುರುಗಳು ಗಂಗಾಧರ ಗಂಗಾಧರೇಂದ್ರ ಸರಸ್ವತಿ ಸ್ವಾಮೀಜಿಗಳ ಹತ್ರ.
ಗುರುಗಳು ಗಂಗಾಧರೇಂದ್ರ ಸರಸ್ವತಿ ಸ್ವಾಮಿಗಳು, ಸೋಂದ ಸ್ವರ್ಣವಲ್ಲಿ ಮಠ. ಧಾರ್ಮಿಕ ವಿಚಾರದಲ್ಲಿ ನಾನು ಇವತ್ತಿನವರೆಗೂ ಒಂದು ಆದಾಯದ ನಿರೀಕ್ಷೆಯನ್ನು ಖಂಡಿತ ಮಾಡಿಲ್ಲ, ಮಾಡೋದು ಇಲ್ಲ.
ಹಾ, ಯಾಕಂದ್ರೆ ಹತ್ತು ಗಂಟೆ ವೈಯಕ್ತಿಕ ಪೂಜೆ ಮಾಡ್ತಾರೆ ಈಗಿನ ಕಾಲದಲ್ಲಿ.
ಹತ್ತು ಗಂಟೆ ವೈಯಕ್ತಿಕ ಪೂಜೆ ಮಾಡ್ತಾರೆ ಈಗಿನ ಕಾಲದಲ್ಲೂ. ಅವ ಅದರಲ್ಲಿ ಯಾವ ಅನುಮಾನವೂ ಇಲ್ಲ, ಅದು ತಪ್ಪಲೂಬಾರದು.
ನೀವು ಪುರೋಹಿತವಾಗಿ ಬರಕ್ ನಿಮಗೆ ಆದರ್ಶ ನಿಮ್ ತಂದೆನೆ.
ತಂದೆಯವರೇ ತಂದೆಯವರೇ ಅನುಮಾನವೇ ಇಲ್ಲ.
ತಮ್ಮ ತಂದೆಯ ಆದರ್ಶದ ಮಾಧುರಿ ಎರಡು ವಾಕ್ಯ ಹೇಳ್ತೀರಾ ಏನಾದ್ರು?
ಖಂಡಿತ ಸರ್. ಅವರು ಇವತ್ತಿನವರೆಗೂ, ಅವರಿಗೆ ಈಗ ಎಪ್ಪತ್ತಾರು ವರ್ಷ, ತಂದೆಯವರಿಗೆ ಎಪ್ಪತ್ತಾರು ವರ್ಷ, ಹೌದು.
ನಿಮ್ ತಂದೆಯವರಿಗೆ ಎಪ್ಪತ್ತಾರು ಆಯು ನಡೀತಾ ಇದೆ. ಹಾ,
ಆ ಅವರು ಮನೆಯ ವ್ಯವಸ್ಥೆಗೆ ಬಂದಾಗ, ಮನೆಯ ಯಜಮಾನರಾಗ, ಅವ್ರ ತಂದೆ ಬಹಳ ಸಣ್ಣ ವಯಸ್ಸಿನಲ್ಲೇ ತೀರ್ಕೊಂಡಿದ್ದಾರೆ.
ನಿಮ್ ತಂದೆ ಅಜ್ಜ, ನಿಮ್ಮ ಅಪ್ಪ, ನಿಮ್ಮ ಅಪ್ಪವ್ರ ತಂದೆ.
ಹಾ, ಅಜ್ಜ, ನಮ್ಮ ಅಜ್ಜ. ಹಾ, ನಮ್ಮ ತಂದೆಯವರು ಅವರ ಹದಿನಾರನೇ ವರ್ಷದಲ್ಲೇನೋ ಮನೆಯ ಆ ಜವಾಬ್ದಾರಿ ನಾಲ್ಕು ಖಂಡಿತ ಬಂದಿದೆ, ನಾಲ್ಕು
ಓಹೋ, ಹಾ, ಸಣ್ಣ ಪ್ರಾಯದಲ್ಲೇ ಅವ್ರಿಗೆ ಜವಾಬ್ದಾರಿ ಬಂದ್ಬಿಟ್ಟಿದೆ. ನಿಮಗೆ ನಲ್ವತ್ತೇಳು ವರ್ಷ ಬಂದ್ರು ನಿಮ್ ತಂದೆಯವ್ರ ಜವಾಬ್ದಾರಿ ಕೊಟ್ಟಿಲ್ಲ, ಆದ್ರೆ ಅವರಿಗೆ ಸಣ್ಣ ಆಯು ಒಳಗೆ ಜವಾಬ್ದಾರಿ ತಗೊಂಡ್ರು ಅವರು.
ಕೊಟ್ಟಿಲ್ಲ. ಹೌದು ಹೌದು. ಆ ಅವತ್ತಿನ ಸಂದರ್ಭದಲ್ಲಿ ಊಟಕ್ಕೂ ಕಷ್ಟ, ಯಾಕೆಂದ್ರೆ ತುಂಬಾ ದೊಡ್ಡ ಕುಟುಂಬ. ನಮ್ಮ ತಂದೆಯವರು ನಾಲ್ಕು ಜನ ಗಂಡು ಮಕ್ಕಳು, ನಾಲ್ಕು ಜನ ಹೆಣ್ಣು ಮಕ್ಕಳು,
ಅವಾಗ ಅವಿಭಕ್ತ ಕುಟುಂಬಗಳು ಜಾಸ್ತಿ.
ಅವಿಭಕ್ತ ಕುಟುಂಬ.
ಒಟ್ಟು ಕುಟುಂಬದಲ್ಲಿ ಸಂಸಾರ ನಡೆಸ್ಬೇಕಂತ ಹೇಳಿದ್ರೆ ಅನ್ನಕ್ಕೆ ತುಂಬಾ ಕಷ್ಟ ಇದ್ದಿದ್ ಕಾಲ.
ಹಾ, ಅವ್ರು ಹೇಳ್ತಾರೆ, ನಮ್ಮ ಅಜ್ಜಿ ಅಪ್ಪ ಎಲ್ಲ ಕತೆ ಹೇಳ್ತಾರೆ, ಆವತ್ತು ಅವ್ರು ಕೃಷಿ ಮಾಡುವಾಗ ಒಂದು ಕ್ವಿಂಟಲ್ ಅಡಿಕೆಯನ್ನ ಮಾರಾಟ ಮಾಡಿದ್ರೆ ಒಂದು ಕ್ವಿಂಟಲ್ ಅಕ್ಕಿ ಬರ್ತಾ ಇರ್ಲಿಲ್ಲ ಅಂತ.
ಹ ಹ ಅಂದ್ರೆ ಒಂದು ಕ್ವಿಂಟಲ್ ಅಡಿಕೆ ಮಾಡಿದ್ರೆ ಒಂದ್ ಕ್ವಿಂಟಲ್ ಅಕ್ಕಿ ಬರ್ತಾ ಇಲ್ಲ.
ಅಕ್ಕಿ ಬರ್ತಾ ಇರ್ಲಿಲ್ಲ ಬರ್ತಾ ಇರ್ಲಿಲ್ಲ.
ಹಾ ಹಾ.
ಇವತ್ತು ಒಂದು ಕ್ವಿಂಟಲ್ ಅಡಿಕೆ ಮಾಡಿದ್ರೆ ಹತ್ತು ಕ್ವಿಂಟಲ್ ಅಕ್ಕಿ ಬರ್ತದೆ.
ಈಗ ಉದಾಹರಣೆಗೆ ನಲ್ವತ್ತಾರು ಸಾವಿರ ನಡೀತಾ ಇದೆ ಅಂತ ಹೇಳಿದ್ರೆ ಅಕ್ಕಿ ಬೆಲೆ ಬರೇ ಎರಡು ಸಾವಿರದ ಆರ್ನೂರು ರೂಪಾಯಿ.
ಆರ್ನೂರು.
ಹಾ ಹಾ ಹಾ. ಅಂತ ಕಷ್ಟ ಕಾಲದಲ್ಲಿ ಅಡಿಕೆ ಇದ್ರು ಬಡವರೇ.
ಹಾ, ಬಿಡೋರೆ ನಾಲ್ಕುನೂರು ರೂಪಾಯಿ ಕ್ವಿಂಟಲ್ ಅಕ್ಕಿ, ಮುನ್ನೂರು ಕ್ವಿಂಟಲ್ ಮುನ್ನೂರು ರೂಪಾಯಿ ಕ್ವಿಂಟಲ್ ಅಡಿಕೆ,
ಹ್ಮ್. ಜಮೀನಿದೆ, ಅಡಿಕೆ ಇದೆ ಅಂತ ಗರ್ವ ಪಡುವಂತ ಕಾಲ ಏನಲ್ಲ ಅದು.
ಎಲ್ಲದೂ ಇದೆ ಅಲ್ಲ. ಆ ಸಂದರ್ಭದಲ್ಲಿ ಅವರು ಪೌರೋಹಿತ್ಯವನ್ನು ಮಾಡ್ಕೊಂಡು ಬರ್ತಾ ಇದ್ರು. ಇನ್ನೊಬ್ಬರ ಹತ್ರ ನನಗೆ ಇಷ್ಟು ಕೊಟ್ಟರೆ ಮಾತ್ರ ನಾನು ನಿಮ್ಮ ಮನೆಗೆ ಬರ್ತೀನಿ ಅನ್ನೋ ಮಾತು ಇವತ್ತಿನವರೆಗೂ ಬಂದಿಲ್ಲ.
ಆ ಅಜ್ಜವ್ರ ಕಾಲ, ಆ ಅಜ್ಜವ್ರ ಕಾಲದ ಬಳುವಳಿ ಅರವತ್ತು ವರ್ಷದ ಗಿಡಗಳು ಈಗಲೂ ನಿಮ್ ತೋಟ.
ಈಗಲೂ ಇದೆ ಸರ್, ಇದೆ,
ಹಾ ಹಾ ಹಾ.
ಖಂಡಿತ ಇದೆ.
ಕಷ್ಟ ನೋಡಿದ ಗಿಡ ಮರಗಳು ನೀವು ನೋಡಿದ್ದೀರಿ.
ಹೌದು.
ಹಾ. ನಿಮ್ ತಂದೆಯವರ ಪರಿಚಯ ಏನ್ ಹೆಸರು?
ವೆಂಕಟರಮಣ ಜೋಶಿ ಅಂತ
ಹಾ ಹಾ. ಪುರೋಹಿತ್ವದಲ್ಲಿ ಏನಾದ್ರು ಸಾಧನೆ ಅವ್ರದ್ದು ವಿಷಯ ಏನ್ ಸಾಧನೆ?
ತುಂಬಾ ಸಾಧನೆ, ತುಂಬಾ ಸಾಧನೆ ಅಂದ್ರೆ ವಿಶೇಷವಾಗಿ ಹ್ಮ್ ಪ್ರಕಾಂಡ ಪಾಂಡಿತ್ಯ. ಅಂದ್ರೆ ಅವರು ಮಾತಾಡಲಿಕ್ಕೆ ನಿಂತ್ರೆ ಧಾರ್ಮಿಕ ವಿಚಾರದಲ್ಲಿ ಬಹುಶಃ ಅದ್ಭುತ ಒಂದು ವಾಗ್ಮಿ.
ಹಾ ಹಾ ಹಾ. ವಾಗ್ಮಿ ಅವ್ರದ್ದು ನಾವು ಸಂದರ್ಶನ ತಗೊಂಡ್ರೆ ಕೊಡ್ತಾರ ಅವರು?
ಕೊಡ್ತಾರೆ ಕೊಡ್ತಾರೆ ಖಂಡಿತ.
ಮುಂದಿನ ಸಂಚಿಕೆಯಲ್ಲಿ ಅವ್ರದ್ದು ಸಂತೋಷ ಸಂದರ್ಶನ ತಗೊಳ್ಳೋಣ.
ಜೊತೆಗೆ ಜೊತೆಗೆ ಬಹುಶಃ ಪ್ರತಿದಿನ ಹತ್ತು ತಾಸು ಅವರು ಅವರ ವೈಯಕ್ತಿಕ ಪೂಜೆಯಲ್ಲಿ ನಿರತರಾಗಿರ್ತಾರೆ.
ಹಾ ಹತ್ತು ಗಂಟೆ ವೈಯಕ್ತಿಕ ಪೂಜೆ ಮಾಡ್ತಾರೆ ಈಗಿನ ಕಾಲದಲ್ಲಿ.
ಹತ್ತು ಗಂಟೆ ವೈಯಕ್ತಿಕ ಪೂಜೆ ಮಾಡ್ತಾರೆ ಈಗಿನ ಕಾಲದಲ್ಲೂ. ಅವತ್ತಿನಿಂದಲೂ ಅವರ
ಆಚಾರ ವಿಚಾರದಲ್ಲಿ ತುಂಬಾ ಕಟ್ಟುಬದ್ಧತೆ ಇರುವಂತ ವ್ಯಕ್ತಿ ನಿಮ್ ತಂದೆ. ಅವ್ರು ನಿಮಗೆ ಆದರ್ಶವಾಗಿದ್ದಾರೆ.
ಖಂಡಿತ. ಯಾಕೆಂದ್ರೆ ಅವರು ಇವತ್ತಿನವರು ನಾನು ಪೌರೋಹಿತ್ಯ ಮಾಡ್ತೀನಿ ಅಂದಾಗಲೂ ಅವ್ರು ನನಗೆ ಒಂದೇ ಮಾತು ಹೇಳಿದ್ರು, ಇನ್ನೊಬ್ಬರ ಹತ್ರ ಅಂದ್ರೆ ಬೇರೆಯವ್ರ ಮನೆಗೆ ನೀನು ಪೂಜೆ ಹೋಗುವಾಗ ನನಗೆ ಇಷ್ಟು ಕೊಡಿ ಅಂತ ನೀನು ಹೇಳೋದಾದ್ರೆ ಪೌರೋಹಿತ್ಯಕ್ಕೆ ಬರ್ಲೇಬೇಡ,
ಹಾ ಹಾ ಆದಾಯ ನಿರ್ಧರಿಸಿ ಹೋಗುವುದಾದ್ರೆ ಪೌರತ್ವ ಮಾಡೋದೇ ಬೇಡ.
ಬರೋದೇ ಬೇಡ, ನೀನು ಬೇಡ ಬೇಡ, ನೀನು ಪೌರೋಹಿತ್ಯದ ಸುದ್ದಿಗೆ ಬರಬೇಡ ನೀನು.
ಹಾ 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 ಸ್ವಇಚ್ಛೆಯಿಂದ ಏನ್ ಕೊಡ್ತಾರೆ ತಗೊಂಡ್ ಬರೋದಾದ್ರೆ ಹೋಗ್ಬಾ.
ಅವ್ರು ಏನು ಕೊಟ್ಟರೆ ಅದನ್ನ ತಗೊಂಡು ಬರ್ಬೇಕು. ಅವ್ರು ಅವ್ರು ಏನು ಕೊಟ್ಟರೆ ಅದನ್ನ ತಗೊಂಡು ಬರ್ತೀಯಾ, ಪೌರೋಹಿತ್ಯಕ್ಕೆ ಹೋಗು ಖಂಡಿತ.
ಅದ್ ನೀವ್ ನಡ್ಕೊಂಡಿದ್ದೀರಾ? ಹಾ ಹಾ ಹಾ
ನನ್ನ ನಾನು ಪೂಜೆಗೆ ಹೋಗುವ ಮನೆಗಳ ಸಂಖ್ಯೆ ಮುನ್ನೂರು.
ಮುನ್ನೂರು ಮನೆಗೆ ನೀವೊಬ್ರೇ?
ಮುನ್ನೂರು ಮನೆಗೆ ನಾನು. ಹೌದು.
ಹಾ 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 ನೀವು ಅಸಾಮಾನ್ಯ ವ್ಯಕ್ತಿನೇ.
ಆ ಬಹುಶಃ ಅವ್ರ ಹತ್ರ ನೀವು ಯಾರನ್ನ ನನ್ನ ಹಿಂದಗಡೆಯಿಂದ ನಿನ್ನ ನೀವು ನನ್ನ ನಾನು ಹೋಗೋ ಜಾಗದಲ್ಲಿ ಯಾರನ್ನೇ ಕೇಳಿ ಇವತ್ತಿನವರೆಗೂ ಇಷ್ಟೇ ಕೊಡಿ ಅಂತ ನಾನು ಯಾರ ಹತ್ರ ಹೇಳಿಲ್ಲ.
ಹ್ಮ್. ಪ್ರಶಾಂತ್ ಜೋಯಿಸ್ರು ಹೇಗೆ ಅಂತ ಕೇಳಿದ್ರೆ ಜನನೇ ನಿಮ್ ಬಗ್ಗೆ ಹೇಳುವಂತ ರೀತಿಯಲ್ಲಿ ನೀವು ನಡ್ಕೊಂಡಿದ್ದೀರಿ.
ಕೇಳಿ ಕೇಳಿ. ಹೌದು ಹೌದು. ಧಾರ್ಮಿಕ ವಿಚಾರದಲ್ಲಿ ನಾನು ಇವತ್ತಿನವರೆಗೂ ಒಂದು ಆದಾಯದ ನಿರೀಕ್ಷೆಯನ್ನು ಖಂಡಿತ ಮಾಡಿಲ್ಲ, ಮಾಡೋದೂ ಇಲ್ಲ.
ಹಾ ಯಾಕಂದ್ರೆ ಮೂಲವಾಗಿ ಕೃಷಿ ಇರೋದ್ರಿಂದ, ಬೆನ್ನೆಲುಬು ಕೃಷಿ ಆಗಿರೋದ್ರಿಂದ ತಾವು ಜನರಿಂದ ದೊಡ್ಡ ಅಪೇಕ್ಷೆ ಏನ್ ಪಡೋದಿಲ್ಲ.
ಕೃಷಿ ನಂದು ನಾನು. ಹೌದು ಹೌದು. ಇಲ್ಲ ಇಲ್ಲ ಇಲ್ಲ. ಜೊತೆಗೆ ನಾನು ಹೇಳೋದು, ಒಂದ್ ಎಕರೆಯಲ್ಲಿ ಹದಿನೈದು ಲಕ್ಷ ರೂಪಾಯಿ ಆದಾಯ ತೆಗೆಯುವ ಸಾಮರ್ಥ್ಯ ನಮ್ಗಿದ್ದಾಗ ನಾವ್ ಯಾಕೆ ಇನ್ನೊಬ್ಬರ ಹತ್ರ ನಮ್ಗ ಒಂದು ಆದಾಯ ನಿರೀಕ್ಷೆ ಮಾಡೋಣ?
ಹೌದು, ನಿಮ್ಮ ಉದಾರ ಮನೋಭಾವ ನಿಜಕ್ಕೂ ಆಶಾದಾಯಕ ಮತ್ತು ಹರ್ಷದಾಯಕವಾಗಿದೆ. ನಿಜಕ್ಕೂ ಸಂತೋಷ ಕೊಡ್ತು. ನೀವು ಈ ತರ ಬ ಈ ಬಹಳ ಕಡೆ ನೋಡಿದ್ವಿ, ಪುರೋಹಿತರು ಒಂದು ಹೋಮಕ್ಕೆ ಇಷ್ಟು ಕೊಳ್ಳೇಬೇಕು, ಈ ತರ ಒಂದು ಸತ್ಯನಾರಾಯಣ ಕಥೆ ಮಾಡ್ಬೇಕಂದ್ರೆ ಎಷ್ಟು ದುಡ್ಡು ಕೊಳ್ಳೇಬೇಕು, ಈ ತರ ಹೇಳಿದಾಗ ತುಂಬಾ ಕಡು ಬಡವರ ಮನೆಯೊಳಗೆ ಒಂದು ಸತ್ಯನಾರಾಯಣ ಕಥೆ ಮಾಡ್ಸಕ್ಕೆ ದುಡ್ಡು ಆಗೋದಿಲ್ಲ. ನಿಮ್ಮಂತ ಪುರೋಹಿತರು ಬಂದಾಗ ಬಹಳ ಜನ ಅವ್ರ ಮನೆ ಕಾರ್ಯಗಳು ಬಹಳ ಆರಾಮಾಗಿ ಮಾಡ್ಬೋದು.
ನನ್ನ ಶಿಷ್ಯವರ್ಗ ಅಂತ ನಾನೇನ್ ಹೇಳ್ತೀನಿ, ಮುನ್ನೂರು ಮನೆ ಅವ್ರ ಹತ್ರ ಕೇಳಿ, ಅವ್ರ ಹತ್ರ ದುಡ್ಡಿಲ್ಲ ಅಂದ್ರೆ ನಮ್ಮ ಮನೆಯಿಂದ ಅಷ್ಟು ತಗೊಂಡೋಗಿ ಮಾಡ್ಕೊಟ್ಟು ಬರ್ತೀನಿ.
ಹಾ ಹಾ
ಇವತ್ತಿಗೂ ಆ ಸಂಪ್ರದಾಯ ಇಟ್ಕೊಂಡಿದ್ದೀನಿ.
ಓಹೋ, ನಿಜಕ್ಕೂ ಆಶ್ಚರ್ಯವಾಗತ್ತೆ ನಿಮ್ಮ ಹತ್ರ ಕೇಳಕ್ಕೆ.
ಅವ್ರು ಏನು ಕೊಡ್ತಾರ ಕೊಡ್ಲಿ, ಆದ್ರೆ ಅವ್ರ ಮನೆಯ ಯಾವುದೇ ಕಾರ್ಯಗಳು ನಿಲ್ಲಬಾರದು
ಅಂದ್ರೆ ಭಕ್ತಿಗೆ ನೀವು ಮುಖ್ಯ ಆದ್ಯತೆ ಕೊಡ್ತೀರಿ.
ಖಂಡಿತ.
ಹ್ಮ್.
ತುಂಬಾ ಜನ ಈಗ ಪ್ರತಿ ವರ್ಷ ನಾನು ಒಂದು ನೂರಾರು ಜನಕ್ಕೆ ಮಾಡ್ಕೊಡ್ತೀನಿ ಅದನ್ನ. ಅವ್ರ ಹತ್ರ ಇಲ್ವಾ, ನನ್ನ ಹತ್ರ ಇದೆ.
ಎಲ್ಲಿ ಕಲ್ತಿದ್ ನೀವು ಪುರೋಹಿತ್ವ?
ನಾನು ಸ್ವರ್ಣ ಸೋಂದ ಸ್ವರ್ಣವಲ್ಲಿ ಮಠ,
ಸೂರ್ಣವಲ್ಲಿ ಮಠದಲ್ಲಿ ಕಲ್ತಿದ್ರಿ. ಎಷ್ಟು ವರ್ಷ ಆಯ್ತು?
ಹಾ, ಗಂಗ್ ಗಂಗಾಧರೇಂದ್ರ ಸರಸ್ವತಿ ಸ್ವಾಮೀಜಿಯವ್ರ ಹತ್ರ ಕಲ್ತಿರೋದು.
ಹಾ ಹಾ ನಿಮ್ಮ ಮುಖ್ಯ ಗುರುಗಳು ಗಂಗಾಧರೇಂದ್ರ ಸರಸ್ವತಿ ಸ್ವಾಮೀಜಿಗಳ ಹತ್ರ.
ಗುರು ಗಂಗಾಧರೇಂದ್ರ ಸರಸ್ವತಿ ಸ್ವಾಮಿಗಳು, ಸೋಂದ ಸ್ವರ್ಣವಲ್ಲಿ ಮಠ.
ಹಾ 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 ಎಷ್ಟು ವರ್ಷ ತಗೊಂಡ್ ಸರ್ ಕಲಿಯಕ್ಕೆ?
ನಾಲ್ಕು ವರ್ಷ
ನಾಲ್ಕು ವರ್ಷ ಅಲ್ಲೇ ಇದ್ದು ಕಲ್ತ್ರ?
ಇಲ್ಲ, ಒಂದು ವರ್ಷ ಅಲ್ಲಿ. ಆನಂತರ ನನ್ನ ಕುಲಪುರೋಹಿತರು ಅಂತ ಈಗ ನಮಗೆ ನಾನು ಹೇಗೆ ಮುನ್ನೂರು ಮನೆಗೆ ಹೋಗ್ತೀನೋ ಅದೇ ರೀತಿ ನಾನು ಪೌರೋಹಿತ್ಯ ಮಾಡೋದಾದ್ರೂ ನಮ್ಮ ಮನೆಗೆ ಬೇರೆಯವರೇ
ಹಾ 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 ನಿಮ್ ಮನೆಗೆ ಬರುವ. ಹಾ ಹಾ ನಿಮ್ಮನೆ ಪುರೋಹಿತ್ವ ನೀವು ಮಾಡಂಗಿಲ್ಲ.
ಮಾಡಲ್ಲ.
ಹಾ ಹಾ
ಅಂದ್ರೆ ನಾವು ಮಾಡ್ತೀವಿ, ಆದರೆ ಅವ್ರಿದ್ರೆ ಮಾತ್ರ ಮಾಡ್ತೀವಿ,
ಹಾ ಅವ್ರ ಕೈ ಕೆಳಗೆ ಅವ್ರ ಮಾರ್ಗದರ್ಶನದಲ್ಲಿ ನೀವು ಮಾಡ್ಬೇಕಾಗತ್ತೆ.
ಮಾಡೋದು ಅವ್ರ ಮಾರ್ಗದರ್ಶನದಲ್ಲೇ ಮಾಡೋದು. ಹೌದು, ನಾವು ಅವರಿಂದ ಹೆಚ್ಚಿಗೆ ಕಲ್ತಿದೀವೋ ಕಡಿಮೆ ಕಲ್ತಿದೀವೋ ಪ್ರಶ್ನೆನೂ ಇಲ್ಲ.
ಹಾ ಹಾ
ಅವ್ರು ಏನು ಕಲ್ತಿಲ್ಲ ಅಂದ್ರೂ ಆ ಮನೆಯವರನ್ನ ನಾವು ಇಟ್ಕೊಂಡೇ ಇಟ್ಕೋತೀವಿ.
ಈ ಆಚಾರ ವಿಚಾರ ಅನ್ನೋದು ಅವ್ರವ್ರ ಸಂಸ್ಕೃತಿಗೆ ಸೇರಿದಂತ ಪದ್ಧತಿ ಆಗಿರುತ್ತೆ.
ಪದ್ಧತಿಗಳು ಸರಿ ಇಲ್ಲ. ಈಗ ಯಾವುದೇ ಧರ್ಮ ಜಾತಿ ಸರಿಯಾಗಿ ಅಲ್ಲಿ ಏನ್ ಹೇಳಿದೆಯೋ ಅದನ್ನು ಮಾಡಿದ್ರೆ ಅದರಂತ ಅದ್ಭುತ ಇನ್ಯಾವುದೂ ಇಲ್ಲ.
ಹಾ ಹಾ ನೀವು ಪಾಂಡಿತ್ಯ ಹೊಂದಿದ್ದೀರಿ, ನಿಮಗೆ ತಿಳುವಳಿಕೆ ಇದೆ, ಸಮಾಜ ಜ್ಞಾನ ಇದೆ, ಸೌಹಾರ್ದತ ಜೀವನದಲ್ಲಿ ನೀವು ತುಂಬಾ ಯಶಸ್ಸು ಕಂಡಿದ್ದೀರ ಅಂತ ನಮಗೆ ಅನ್ಸತ್ತೆ.
ಖಂಡಿತ ಸರ್,
ಈಗ ಮುನ್ನೂರು ಮನೆಯ ಪುರೋಹಿತತ್ವದ ಜೊತೆಗೆ ನೀವು ಕೃಷಿ ಆಯ್ಕೆ ಮಾಡ್ಕೊಂಡಿರಿ.
ಖಂಡಿತ
ಈ ಕೃಷಿ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಸರ್. ಜೀವನದಲ್ಲಿ ಕೃಷಿ ಎದುರು ಬೇರೆ ಯಾವುದೂ ಇಲ್ಲ. ನೆಮ್ಮದಿಯ ಜೀವನಕ್ಕೆ ಕೃಷಿಯ ಹೊರತಾಗಿ ಬೇರೆ ಯಾವುದೂ ಇಲ್ಲ.
ಒಂದ್ ಕಾಲದಲ್ಲಿ ಸರ್ಕಾರಿ ನೌಕರರು ತುಂಬಾ ದುಡಿಮೆ ಮಾಡೋರು ಕೃಷಿಗೆ ಬರ್ತಾ ಇದ್ರು. ಈಗ ಕೃಷಿಗೆ ಒಂದು ಹೆಜ್ಜೆ ಹಿಂದಿಡ್ತಾ ಇದಾರೆ ಯುವಕರು. ಅಂತವ್ರಿಗೆ ನಾವೇನ್ ಹೇಳ ಹೇಳಕ್ ಇಷ್ಟಪಡ್ತೀರಿ?
ಇಲ್ಲ, ನಾನು ನಿಮ್ಗೆ ಪೂರ್ವದಲ್ಲಿ ಒಂದ್ಸಲ ಹೇಳಿದೆ, ಒಂದು ಭ್ರಮಾಲೋಕವನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ ಅಂತ.
ಹ್ಮ್ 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 ಯಾವ ತರ ಭ್ರಮಾಲೋಕ ಇರ್ಬೋದು?
ನಗರ ಪ್ರದೇಶದಲ್ಲಿ ಹೋದ್ರೆ ನಾವು ಒಂದು ಅದ್ಭುತವಾದ ಜೀವನ ಮಾಡ್ಬೋದು,
ಹಾ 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 ಹಾ
ಏನ್ ಬೇಕು ಅದೆಲ್ಲ ಸಿಗತ್ತೆ,
ಮನಸ್ಸಿನ ನೆಮ್ಮದಿ ತಗೊಂಡ.
ನೆಮ್ಮದಿ ಮಾತ್ರ ಸಿಗೋಲ್ಲ. ಅದನ್ನು ಯಾರು ಯೋಚನೆ ಮಾಡೋಲ್ಲ.
ಹ್ಮ್ ಹ್ಮ್ ಹ್ಮ್
ನಾನು ನಿಮ್ಗೆ ಸೂಕ್ಷ್ಮ ಹೇಳೋದಾದ್ರೆ,
ಹ್ಮ್
ಒಂದ್ ಎಕರೆಯಲ್ಲಿ ಹದಿನೈದು ಲಕ್ಷ ರೂಪಾಯಿ ಆದಾಯ ಬರುತ್ತೆ.
ಬರತ್ತೆ.
ನಾನು ಅದನ್ನ ಚಾಲೆಂಜ್ ಆಗಿ ಕೊಟ್ಟು ನಾನು ತೋರಿಸ್ತೀನಿ ಅದನ್ನ ಹೇಗ್ ಬರುತ್ತೆ ಏನು ಬರುತ್ತೆ ಅಂತ.
ಹಾ ಹಾ
ಹದಿನೈದು ಲಕ್ಷ ರೂಪಾಯಿ ಆದಾಯ ಆದ್ರೆ ನನ್ನ ಸಂಬ ತಿಂಗಳ ಸಂಬಳ ಎಷ್ಟಾಯ್ತು?
ಆ, ಒಂದು ಕಾಲು ಲಕ್ಷದ ಹತ್ತತ್ರ.
ಒಂದೂವರೆ ಲಕ್ಷ ಆಯ್ತು ಒಂದ್ ಎಕರೆಯಲ್ಲಿ.
ಹಾ ಒಂದ್ ಎಕರೆ ಜಮೀನೊಳಗೆ ಕೇವಲ ಒಂದು ಕಾ ಒಂದ್ ವರ್ಷ ಆದಾಯ ಮಾಡಿದ್ರೆ ಒಂದು ಕಾಲು ಲಕ್ಷದ ಮೇಲೆ ನೀವು ಸಂಪಾದನೆ.
ತಿಂಗಳ ಸಂಬಳ ಬಂದ ಬಿದ್ದಂಗೆ ಆಯ್ತು ನಮ್ಗೆ.
ಹ್ಮ್.